ಯಾರು ಎಷ್ಟೊತ್ತಲ್ಲಿ? ಓ, ಈ ವಾತನ ಗಡ್ಡನ?
ಸಾರಿ, ಮಲಗಿದ್ದ?
ಇಲ್ಲ, ಗೋಲಿ ಆಡ್ತಾ ಇದ್ದೆ.
ಗೋಲಿ ಆಡ್ತಾ ಇದ್ದ? ಅಯ್ಯೋ, ಹಗಲತ್ ಮಾತ್ರ ಅನ್ಕೊಂಡಿದ್ದೆ, ರಾತ್ರಿ ಹೊತ್ತು ಶುರು ಹಚ್ಕೊಂಡ. ಹೌದು, ಈಗ ಯಾರ ಜೊತೆ ಆಡ್ತಾ ಇದ್ದೆ?
ಏನ್ ಬೇಕಾಗಿತ್ತು?
ಏನ್ ಬೇಕಾಗಿತ್ತಾ? ಯಾಕಪ್ಪ ಮೂಡಿಲ್ವಾ?
ಟೈಮ್ ವೇಸ್ಟ್ ಮಾಡಬೇಡ, ಏನ್ ಬೇಕಾಗಿತ್ತು ಅಂತ ಹೇಳ ಅಷ್ಟೇ.
ಮೃದುಲಾ ಬೇಕಾಗಿತ್ತು.
ಇಲ್ಲೇ ಇದ್ದಾಳೆ. ಆದ್ರೆ ಅವಳಿಗೆ ನಿನ್ನ ನೋಡೋಕೆ ಇಷ್ಟ ಇಲ್ಲ.
ಇಷ್ಟ ಇಲ್ವಾ? ಯಾಕೆ?
ಬೆಳಗ್ಗೆ ಲಾಯರ್ ಮೂರ್ತಿ ಬಂದು ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ, ತಾವೇ ನೋಡ್ಬೋದು. Good night.
ಅಲ್ಲ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ. ಅಲ್ಲ, ನಾನೇನ್ ತಪ್ಪು ಮಾಡ್ದೆ? ಏನಾಯ್ತು? ಯಾಕೆ ಹೀಗೆ ಹೇಳ್ತಾ ಇದ್ದೀರಾ?
ಏನಾಯ್ತು ಅಂತ ನಮ್ ಲಾಯರ್ ಬಂದ್ ಹೇಳ್ತಾರೆ. ಮಂಜು, ಬಾಗಿಲು ಹಾಕು.
ಹಾ, ಅಯ್ಯ ಹೋಗ ಆ ಕಡೆಗೆ, ಮೊದಲು ಗಡ್ಡ ಬೋಳಿಸ್ಕೊ.
ಅಲ್ಲ, ನನ್ ಮಾತು ಸ್ವಲ್ಪ ಕೇಳಿ ಪ್ಲೀಸ್. ಏನಾಯ್ತು ಗೊತ್ತಾಗ್ತಾ ಇಲ್ವಲ್ಲ
ವಿವೇಕ್, ವಿವೇಕ್, ನೀನು ಯಂಗ್ ಐಲ್ಯಾಂಡ್ ರಿಸಾರ್ಟಿಗೆ ಹೋಗಿ ಇವತ್ತು ರಾತ್ರಿ ಅಲ್ಲಿರು.
ಅಂಕಲ್?
ನಿಂಗೋಸ್ಕರ ಒಂದು ರೂಮ್ ಬುಕ್ ಮಾಡಿದ್ದೀನಿ.
ಅಲ್ಲ, ಯಾಕೆ ಅಂಕಲ್, ಏನಾಯ್ತು?
ನಾಳೆ ಬೆಳಿಗ್ಗೆ ಬಂದು ಎಲ್ಲ ವಿಷಯ ಹೇಳ್ತೀನಿ. ಈಗ ಹೋಗು ಹೋಗು.
ಅಲ್ಲ, ಏನ್ ನಡೀತಾ ಇದೆ ಅಂತಾನೆ ಅರ್ಥ ಆಗ್ತಾ ಇಲ್ಲ ಅಂಕಲ್. ನಿನ್ನೆ ಬೆಳಗ್ಗೆ ಹೊರಡುವಾಗ ಮೃದುಲಾ ಸರಿಯಾಗೇ ಇದ್ಲು, ಆಂಟಿನೂ ಸರಿಯಾಗೇ ಇದ್ರು. ಆಮೇಲೆ
ಬೆಳಿಗ್ಗೆ ಎಲ್ಲ ಸರಿಯಾಗೇ ಇತ್ತು. ಸೂರ್ಯ ಮುಳುಗ್ತಿದ್ದ ಹಾಗೆ ವಿಷಯಗಳು ಬೇರೆ ರೂಪಾನೇ ಪಡ್ಕೊಂಡು.
ಬೇರೆ ರೂಪ.
ನಿನ್ನ ವಯಸ್ಸಿನಲ್ಲಿ ನಾನು ಎಡವಿದ್ದೀನಿ. ಅದು ವಯಸ್ಸಿನ ಪ್ರಭಾವ. ತಪ್ಪು ಮಾಡುವಾಗ ನಮಗೆ ಗೊತ್ತೇ ಆಗಲ್ಲ. ಆ ಕ್ಷಣದ ಸುಖಕ್ಕೆ ಮಾಡಿಬಿಡ್ತೀವಿ.
ನೀವೇನ್ ಹೇಳಕ್ ಬರ್ತಾ ಇದ್ದೀರಾ ನನ್ಗೆ ಅರ್ಥ ಆಗ್ತಾ ಇಲ್ಲ.
ನಾನು ಬರ್ತಿರೋದು ಆ ಮೊನ್ನೆ ರಾತ್ರಿ ನೀನು ಬೆಂಗಳೂರು ಹೋಟೆಲ್ ರೂಮ್ ಒಂದರಲ್ಲಿ ಇದೆಯಲ್ಲ, ಅಲ್ಲಿಗೆ. ಆ ಹುಡುಗಿ ನಿನಗೆ ಮೊದಲಿಂದ ಪರಿಚಯನಾ?
ಓ, ನನ್ಗೆ ಈಗ ಅರ್ಥ ಆಯ್ತು ಅಂಕಲ್. ಆ ನೀತು ನನ್ನ ರೂಮ್ಗೆ ಬಟ್ಟೆ ಬದಲಾಯಿಸ್ಕೊಳಕ್ ಬಂದಿದ್ಲು.
ಓ, ನೀತುನಾ?
ಹಾ,
ಅಂದ್ರೆ ಹಳೆ ಪರಿಚಯನೇ.
ಕರೆಕ್ಟ್.
ಅವಳು ನಿನ್ ರೂಮಿಗೆ ಬಟ್ಟೆ ಬದಲಾಯಿಸೋಕೆ ಬಂದಳು
ಹೌದು, ನಾವು ಊಟ ಮಾಡ್ತಾ ಇದ್ವಿ.
ಒಟ್ಟಿಗೆ.
ಹೌದು ಅಂಕಲ್, ಕಾನ್ಫರೆನ್ಸ್ ಮುಗಿದ್ಮೇಲೆ ಅವಳು ನನ್ನ ಕಲೀಗು, ಆಫೀಸಲ್ಲಿ ಒಟ್ಟಿಗೆ ಕೆಲಸ ಮಾಡ್ತೀವಿ.
ಹಾ, ಒಟ್ಟಿಗೆ ಕೆಲಸ ಮಾಡ್ತೀರಿ ಅಂದಮೇಲೆ ಸ್ವಾಭಾವಿಕವೇ. ಆಮೇಲೆ
ಅವಳ ಕೈಯಲ್ಲಿದ್ದ ಪ್ಲೇಟ್ ಜಾರಿ ಅದ್ರೊಳಗಿದ್ದ ಕರಿ ಅವಳ ಬಟ್ಟೆ ಮೇಲೆ ಬಿದ್ದ್ಬಿಡ್ತು.
She she she, ಪ್ಲೇಟ್ ಹಾಗೆ ಜಾರ್ತು.
ಅಯ್ಯೋ ಹೌದು, ನೋಡಿ ನೋಡಿ, ನೀವು ಹಾಗೆಲ್ಲ ನನ್ನ ನೋಡ್ಬೇಡಿ, ನಾನು ನಿಜಾನೇ ಹೇಳ್ತಾ ಇದ್ದೀನಿ. ಅದೊಂದು ಆಕ್ಸಿಡೆಂಟ್.
ಹಾ, ಆಕ್ಸಿಡೆಂಟ್ ಅಂದಮೇಲೆ ಊಹಿಸ್ಕೊಳ್ಳೋಕ್ಕಾಗತ್ತಾ? ಹಾ, ಆಮೇಲೆ?
ಅವಳು ಡ್ರೆಸ್ ತೊಳಿಬೇಕು ಅಂತ ಹೇಳಿದ್ಲು, ನಾನು ನನ್ನ ರೂಮ್ಗೆ ನಡೀರಿ ಅಂತ ಹೇಳಿದೆ. ಇಬ್ರು ಒಟ್ಟಿಗೆ ರೂಮ್ ಹೋದ್ವಿ.
ನಿಧಾನ ನಿಧಾನ. ಡ್ರೆಸ್ ತೊಳಿಬೇಕು ಅಂತ ನೀನು ಅವಳಿಗೆ ನಿನ್ ರೂಮಿಗೆ ಕರೆದೆ, ಸರಿನಾ?
ಹೌದು, ಕರೆದೆ.
ಯಾಕೆ ಕರೆದೆ? ಅವಳು ರೆಸ್ಟೋರೆಂಟ್ನಲ್ಲಿರೋ ವಾಶ್ರೂಮಲ್ಲೇ ಬಟ್ಟೆ ತೊಳಿಬಹುದಿತ್ತಲ್ಲ.
ಅವಳಿಗೆ ಈ ಪಬ್ಲಿಕ್ ಟಾಯ್ಲೆಟ್ಸ್ ಅಂದ್ರೆ ಅಲರ್ಜಿ ಅಂತೆ.
ಹಾ, ಎಲರ್ಜಿ ಅಂದಮೇಲೆ ಯಾರಿಗೆ ಎಲ್ಲಿ ಬರುತ್ತೆ ಯಾಕೆ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಸರಿ, ನೀನು ಅವಳ ನಿನ್ನ ರೂಮಿಗೆ ಕರೆದೆ, ಅವಳು ಬಂದಳು.
ಪಾಪ ಇನ್ನೇನ್ ಮಾಡ್ತಾಳೆ?
ಪಾಪ, ಏನ್ ಮಾಡೋಕ್ಕಾಗತ್ತೆ? ರೂಮಲ್ಲಿ ಏನಾಯ್ತು?
ಅವಳು ಬಾತ್ರೂಮ್ ಹೋದ್ಲು, ನಾನು ಮೃದುಲ ಜೊತೆ ಫೋನಲ್ಲಿ ಮಾತಾಡ್ತಾ ಇದ್ದೆ.
ಹಾ ಹಾ
ಆಮೇಲೆ ಸಡನ್ ಆಗಿ ಆ ಹುಡುಗಿ ಬಾತ್ರೂಮ್ ಇಂದ ಹೊರಗಡೆ ಬಂದ್ಬಿಟ್ಲು, ಬರೀ ಟವಲ್ ಸುತ್ಕೊಂಡು.
ಹಾ, ಈಗ ಇಂಟ್ರೆಸ್ಟಿಂಗ್ ಆಗ್ತಾ ಇದೆ. ಅಂದ್ರೆ ಅವಳು ನಿನ್ನ ಬಾತ್ರೂಮಿಂದ ಕೇವಲ ಟಾವೆಲ್ ಸುತ್ಕೊಂಡು ಹೊರಗೆ ಬಂದ್ಬಿಟ್ಲು.
ಈಗ ನಾನು ಹೇಳಿದ್ದು ಅದೇ ತಾನೇ.
ನಾನು ಕೇಳಿದ ಅದೇನಾ ಅಂತ ಕನ್ಫರ್ಮ್ ಮಾಡ್ಕೊಂಡೆ ಅಷ್ಟೇ. ಮುಂದೇನಾಯ್ತೋ?
ನನಗೆ ಅವಳನ್ನ ಆ ಸ್ಥಿತಿಲಿ ನೋಡಿ ಶಾಕ್ ಆಗೋಯ್ತು.
ಮೃದುಲಾ ಆಗ ಲೈನಲ್ಲಿದ್ಲ?
ಇಲ್ಲ ಇಲ್ಲ ಇಲ್ಲ, ನಾನು ಕಟ್ ಮಾಡ್ಬಿಟ್ಟಿದ್ದೆ.
ಬುದ್ಧಿವಂತ. <laughs> ಮುಂದೆ
ಮುಂದೆ ನಡೆದಿದೆಯಲ್ಲ ಭಯಂಕರ.
ಭಯಂಕರನ?
ಹ್ಞೂ ಅಂಕಲ್, ಅವಳು ನನ್ನ ಮೈ ಮೇಲೆ ಬಿದ್ಬಿಟ್ಲು.
ಓ <laughs>
ನೋಡಿ ನೋಡಿ ನೋಡಿ, ಮತ್ತೆ ನೀವು ಹತ್ರ ನೋಡ್ಬೇಡಿ, ನಾನು ಸತ್ಯ ಅಲ್ಲೂ ಸತ್ಯನೇ ಹೇಳ್ತಾ ಇದ್ದೀನಿ. ಅವಳು ನನ್ನ ಭುಜನ ಹಿಡ್ಕೊಂಡು ನನಗೆ ನೀನ್ ಬೇಕು, ನನಗೆ ನೀನ್ ಬೇಕು ಅಂತ ಹೇಳಿದ್ಲು.
ಓ, ಬಾಯಿಲ್ ಕೂತ್ಕೋ. ಅವಳಿಗೆ ಎಷ್ಟು ವಯಸ್ಸು
ಒಂದು 22 23 ಇರ್ಬೋದು.
ನಿನಗೆ?
29.
ಆದ್ರೂ ನೀನು ಹೇಳ್ತಿದ್ದೆ ಅವಳೇ ಬಂದು ನಿನ್ನ ಮೈ ಮೇಲೆ ಬಿದ್ಬಿಟ್ಲು ಅಂತ.
ಹೌದು ಅಂಕಲ್. ಅಯ್ಯೋ, ಸತ್ತಿರೋ ನಮ್ಮ ಅಜ್ಜಿ ತಾತನ ಮೇಲೆ ಆಣೆ.
ಬದುಕಿರೋ ಅಪ್ಪ ಅಮ್ಮನ ಮೇಲೆ ಯಾಕೆ ಆಣೆ ಮಾಡಬಾರ್ದು?
ಅವ್ರ ಮೇಲೆ ಆಣೆ ಇಡಬಾರ್ದು ಅಂತ ಅವ್ರು ನನ್ನ ಹತ್ರ ಆಣೆ ಮಾಡಿಸ್ಕೊಂಡಿದ್ದಾರೆ.
ಯಾಕಂದ್ರೆ ಅವ್ರಿಗೆ ಚೆನ್ನಾಗಿ ಗೊತ್ತು ನೀನು ಸುಳ್ಳು ಹೇಳ್ತೀಯ ಅಂತ ಅಂತ ತಾನೆ.
ಇಲ್ಲ,
ಸರಿ, ನಾನೇ ತಪ್ಪು ಮಾಡಿರಬಹುದು. ಸರಿ, ಅವಳು ಬಂದು ಭುಜ ಹಿಡ್ಕೊಂಡ್ಲು. ಆಮೇಲೆ?
ಆಮೇಲೆ ಏನು ಆಗ್ಲಿಲ್ಲ. ನನ್ನ ಪಾಡಿಗೆ ನಾನು ಬ್ರೀಫ್ ಕೇಸ್ ತಗೊಂಡು ರೂಮಿಂದ ಆಚೆ ಹೊರಟೋದೆ.
<laughs>
ಅಲ್ಲಿ ನೋಡಿದ್ರೀಗ ಏನಿವಾಗ?
ನೋಡು ವಿವೇಕ್, ಕೆಲವು ಸುಳ್ಳುಗಳು ನಿಜದ ತರ ಕಾಣ್ತವೆ, ಕೆಲವು ನಿಜಗಳು ಸುಳ್ಳಿನ ತರ ಕಾಣ್ತವೆ. ಆದರೆ ನಿಂದು ವಿಚಿತ್ರವಾದ ಕೇಸು. ಯಾವ ವರ್ಗಕ್ಕೆ ಸೇರಿಸೋದು ಅನ್ನೋದೇ ನನಗೆ ಅರ್ಥವಾಗ್ತಾ ಇಲ್ಲ. ಎನಿವೆ, ನೀನು ಆ ನೀತು ಬಗ್ಗೆ ಹೇಳ್ತಿರೋದು ನಿಜವಾಗಿರ್ಬೋದು. ಆದ್ರೆ ಈಗ ನನಗೆ ನಿನ್ನ ಮಗು ಬಗ್ಗೆ ಹೇಳು. ನಿನ್ನೆ ರಾತ್ರಿ ಹುಟ್ಟಿದ್ದು.
ಅಯ್ಯೋ ದೇವ್ರೆ, ಇವಾಗ ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು?
ನೋಡು ನೋಡು, ಈ ಪ್ರತಿಕ್ರಿಯೆ ಬಗ್ಗೆನೇ ನಾನು ಹೇಳಿದ್ದು. ನೋಡೋಕೆ ನಿಜ ಅಂತ ಅನ್ಸಿದ್ರು ಪ್ರಪಂಚಕ್ಕೆ ಗೊತ್ತು ಅದು ಸುಳ್ಳು ಅಂತ.
ಅಯ್ಯೋ ಅಂಕಲ್, ನಾನು ಪ್ರಾಮಾಣಿಕವಾಗ್ಲೂ ಹೇಳ್ತಾ ಇದ್ದೀನಿ, ನೀವ್ ಏನ್ ಹೇಳ್ತಾ ಇದ್ದೀರಾ ನಂಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ನಿನ್ನೆ ಒಂದು ಗರ್ಭಿಣಿ ಹೆಂಗಸ್ನ ನಾನು ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ಸೇರಿಸ್ದೆ, ಅದು ನಿಜ. ಆದ್ರೆ ಅದೊಂದು ಆಕ್ಸಿಡೆಂಟ್.
ಯಾವ್ದು ಆಕ್ಸಿಡೆಂಟು? ಬಸ್ರಿ ಆಗಿದ್ದ ಆಕ್ಸಿಡೆಂಟಾ?
ಅಲ್ಲ. ನಿನ್ನೆ ನಾನು ಹೈವೇನಲ್ಲಿ ಹೋಗ್ಬೇಕಾದ್ರೆ ಏನಾಯ್ತು ಗೊತ್ತಾ?
ಹೊಗೆ ಯಾಕೆ ಸುಮ್ಟ್ರೆ ಏನ್ ಮಾಡೋದು ಗುರು? ಹಂಗೆ ಸಿಗ್ಬೇಕಾ ಇಂಥವ್ರೆಲ್ಲ? ಓ ಅಯ್ಯೋ ಲೇಡೀಸು, ನಿಧಾನ ನಿಧಾನ. ಅಯ್ಯೋ ಹಾ, ಪ್ರೆಗ್ನೆಂಟ್ ಬೇರೆ, ಏನ್ ಮಾಡೋದು? ಮೇಡಮ್, ನಿಮ್ಮ ಯಜಮಾನ್ರಲ್ಲಿ?
ಅವ್ರ ಊರಲ್ಲಿ ಇಲ್ಲ.
ಪರವಾಗಿಲ್ಲ ಪರವಾಗಿಲ್ಲ, ಏನ್ ಗಾಬರಿ ಆಗ್ಬೇಡಿ, ನಾನು ನಿಮ್ಮನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀನಿ. ಹೆದರ್ಕೋಬೇಡಿ. ನಿಮ್ಮ ಅಣ್ಣ ತಮ್ಮ ಫ್ರೆಂಡ್ಸ್ ಯಾರ್ದಾರು ನಂಬರ್ ಇದ್ರೆ ಕೊಡಿ, ನಾನು ಫೋನ್ ಮಾಡ್ತೀನಿ. ಹಾ ಹೇಳಿ ಹೇಳಿ.
ನನ್ನ ಫ್ರೆಂಡು ಅನು ಅನು ಅವಳು ಡಾಕ್ಟ್ರು.
ಹಾ ಹೌದಾ, ಅವ್ರ ನಂಬರ್ ಹೇಳಿ, ನಂಬರ್ ಹೇಳಿ.
ನಂಬರ್ 99845.
9 9 8 4 5. ಅಲ್ಲ ಅಲ್ಲ ಹೇಳಿ, ಮುಂದಕ್ಕೆ ಹೇಳಿ. ಅಲ್ಲ ಅಲ್ಲ ಅಲ್ಲ, ಎದ್ದೇಳಿ ಎದ್ದೇಳಿ ಪ್ಲೀಸ್.
ಎಮರ್ಜೆನ್ಸಿ ವಾರ್ಡಿಗೆ ಕರ್ಕೊಂಡು ಹೋಗಿ.
ಹಾ, ಈಗ ನೀವು ಹೇಳಿ, ನೀವು ನನ್ನ ಜಾಗದಲ್ಲಿ ಇದ್ದಿದ್ರೆ ನೀವು ಅದೇ ತಾನೇ ಮಾಡ್ತಾ ಇದ್ರಿ.
ಖಂಡಿತವಾಗ್ಲು. ಆದ್ರೆ ಆ ಆಸ್ಪತ್ರೆಯವರು ಮೃದುಲಾಗಿ ಫೋನ್ ಮಾಡಿ ನಿನ್ನ ಹೆಂಡತಿಗೆ ಡೆಲಿವರಿ ಆಗಿದೆ ಅಂತ ಯಾಕೆ ಹೇಳಿದ್ರು? ಅದೇ ಅರ್ಥ ಆಗ್ತಿಲ್ಲ.
ಹಾ, ಅವ್ರು ಹಾಗೆ ಹೇಳಿದ್ರಾ? ಅವ್ರು ಹಾ, ಈಗ ಅರ್ಥ ಆಯ್ತು. ಹುಷಾರು, ಸ್ವಲ್ಪ ನೋಡ್ಕೊಂಡು.
ತಗೊಳ್ಳಿ ನಿಮ್ಮ ಅಡ್ರೆಸ್ಸು, ಫೋನ್ ನಂಬರು fill up ಮಾಡಿ.
ಹಾ, ಹಸ್ಬೆಂಡ್ ನೇಮ್ ಮೇಡಮ್, ನಾನು ಅವ್ರ ಹಸ್ಬೆಂಡ್ ಅಲ್ಲ.
ಪರವಾಗಿಲ್ಲ, ಫಿಲಪ್ ಮಾಡ್ರಿ. ನಾ ಹೋಗ್ಬೇಕು, ಮೊದಲೇ ನಾವ್ ಸ್ಟಾಫ್ ಕಡಿಮೆ ಇದೀವಿ, ಏನೋ ಎಮರ್ಜೆನ್ಸಿ ಕೇಸ್ ಅನ್ಕೊಂಡ್ ಬಂದಿದ್ದೀರಾ.
ಹಾ ಆಯ್ತು ಆಯ್ತು. ಮೇಡಮ್ ಆಯ್ತು, ನಾನು ಹೊರಡ್ಬೋದಾ?
ನಿಮಗ್ ಮಗು ನೋಡೋ ಆಸೆ ಇಲ್ಲ ಅಂದ್ರೆ ಹೋಗ್ಬೋದು.
ರೀ, ಅದ್ ನನ್ ಮಗು ಅಲ್ಲ ರೇ. ಅಯ್ಯೋ, ನಿಮ್ಮನ್ನ ಹೇಗ್ ನಂಬಿಸ್ಲಿ ನಾನು?
ನಾನ್ ನಂಬ್ತೀನಿ, ಆದ್ರೆ ನನ್ನ ಕುಟುಂಬದವರು ನಂಬೋದು ಸಾಧ್ಯವೇ ಇಲ್ಲ.
ಈಗ ನನ್ನ ಏನ್ ಮಾಡು ಅಂತೀರಾ?
ಮೊದಲು ಆ ಮಗು ನಿಂದಲ್ಲ ಅಂತ ಪ್ರೂವ್ ಮಾಡು, ಆಗತ್ತಾ?
ಯಾಕಾಗಲ್ಲ, ನಾನೀಗ್ಲೇ ಹೋಗಿ ಆ ಹೆಂಗಸ್ನ ಆಸ್ಪತ್ರೆಯಿಂದ ಕರ್ಕೊಂಡ್ ಬರ್ತೀನಿ.
ಮೊದಲು ಆ ಕೆಲಸ ಮಾಡು.
ಡಿಸ್ಚಾರ್ಜ್ ಆಗೋಗ್ಬಿಟ್ರೆ ಎಲ್ಲಪ್ಪ ಹುಡ್ಕೋದು ಯಮ್ಮನ್ನ. ಮೇಡಮ್ ಮೇಡಮ್ ಮೇಡಮ್, ಒಂದ್ ನಿಮಿಷ ಒಂದ್ ನಿಮಿಷ.
ಓ ಕಂಗ್ರಾಟ್ಸ್, ಈಗ ಬರ್ತಿದ್ದೀರಾ?
ಅಲ್ಲ ನಾನು ಮೊನ್ನೆ ಒಂದು ಹೆಂಗಸು ಅಂದ್ರೆ ಗರ್ಭಿಣಿ ಹೆಂಗಸ್ನ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ನಲ್ಲ, ನೆನ್ಪಿದ್ಯಾ?
ಯಾಕ್ರಿ, ಅವ್ರು ನಿಮ್ ಹೆಂಡತಿ ಅಂತ ಹೇಳಕ್ಕಾಗಲ್ವಾ? ಖಂಡಿತ ನೆನಪಿದೆ, ಅದಕ್ಕೆ ತಾನೇ ಕಂಗ್ರಾಟ್ಸ್ ಅಂತ ಹೇಳಿದ್ದು. ಅವರು ವಾರ್ಡ್ ನಂಬರ್ 2 ನಲ್ಲಿದ್ದಾರೆ, ಹೋಗ್ ನೋಡಿ. ಅಲ್ಲೇ ನಿಮ್ ಅತ್ತೆ ಮಾವನೂ ಇದ್ದಾರೆ.
ಅತ್ತೆ ಮಾವನ?
Ward number 1. ಹಾ, ಇದೆ.
ಇಲ್ಲಿ ನೋಡಿ, ಇಲ್ಲಿ ನೋಡು.
ಏಯ್, ಗಂಡ್ಮಗುನ ಹೆಣ್ಮಗುನ? ಇವಾಗ ಅದೆಲ್ಲ ಬೇಕಾ ನಮ್ಗೆ?
ಬನ್ನಿ ಡಾಕ್ಟ್ರೆ.
ಸಾರಿ, ನಾನು ಡಾಕ್ಟರ್ ಅಲ್ಲ. ಅಯ್ಯೋ, ಅವಳು ನನ್ ಗುರ್ಸಿಗ್ಲಿಲ್ಲ ಅನ್ಸುತ್ತೆ. ಮೇಡಮ್ ಮೇಡಮ್, ಹಾ, ಡಾಕ್ಟರ್ ಸಂಪತ್ ಕುಮಾರ್ ಅವರು ಎಲ್ಲಿ ಸಿಗ್ತಾರೆ?
ಎಸ್, ಅಲ್ಲಿ ಲಾಸ್ಟ್ ರೂಮ್.
ಹೀಗೋಗ್ಬೇಕಾ?
ಹೌದು.
ಹಾ, thank you, thank you.
Okay.
Good morning doctor.
Good morning, please come. Nurse,
Yes doctor.
ನಿನ್ನೆ ವಾರ್ಡ್ ನಂಬರ್ 3 ಪೇಷಂಟ್ ಬ್ಲಡ್ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದೆ, ಎಲ್ಲಿ?
ನಿಮ್ಮ ಮುಂದೆನೇ ಇದೆಯಲ್ಲ ಡಾಕ್ಟರ್.
ಓ ಸಾರಿ.
ಓಕೆ.
ಹೇಳಿ.
ಡಾಕ್ಟರ್, ನನ್ನ ಹೆಸರು ವಿವೇಕ್ ಅಂತ. ನಾನೊಂದು ಸೀರಿಯಸ್ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡಿದ್ದೀನಿ, ಅಂಡ್ ಅದು ಪರ್ಸನಲ್ ಕೂಡ.
<laughs> ನನಗೆ ಅರ್ಥ ಆಗುತ್ತೆ ಮಿಸ್ಟರ್ ವಿಶಾಖ್.
ಸರ್, ವಿಶಾಖ್ ಅಲ್ಲ, ವಿವೇಕ್. ವಿವೇಕ್
Okay okay Vivek. <laughs> ನೋಡಿ, ದಿನಕ್ಕೆ ಈ ತರದ್ದು 10 ಕೇಸ್ ಆದ್ರೂ ಬಂದೇ ಬರುತ್ತೆ. <laughs> ಓಕೆ, don't worry, ಸರಿ ಮಾಡೋಣ. <laughs>
ಅಲ್ಲ, ಈ ಥರದ್ದು ಅಂದ್ರೆ?
ನಿಮಗೆ ಸಮಸ್ಯೆ ಬಂದಿರೋದು ಒಂದು ಹೆಂಗಸಿಂದ ತಾನೆ? <laughs>
ಹೌದು ಸರ್.
ನೋಡಿದ್ರ ನಾನು ಹ್ಯಾಕ್ ಗೆಸ್ ಮಾಡಿದೆ. <laughs> ನೋಡಿ, ನೀವೇನು ಯೋಚನೆ ಮಾಡಬೇಡಿ.
ಹಾ,
ಮೊದಲು ಬ್ಲಡ್ ಟೆಸ್ಟ್ ಮಾಡ್ತೀವಿ, ಆಮೇಲೆ ಒಂದು ಕೋರ್ಸು ಆಂಟಿಬಯೋಟಿಕ್ ಕೊಡ್ತೀವಿ.
ಓಕೆ.
ಸ್ವಲ್ಪ ದಿನದಲ್ಲಿ ಎಲ್ಲ ಸರಿ ಹೋಗ್ಬಿಡುತ್ತೆ. <laughs> ಮುಂದೆ ನೀವು ಈ ತರ ಎಲ್ಲೂ ಹೋಗ್ಬೇಡಿ, ಯಾಕೆ ಅಂದ್ರೆ ಏಡ್ಸ್ ಬಗ್ಗೆ ನೀವೆಲ್ಲ ಕೇಳಿದ್ರಲ್ವಾ?
ಡಾಕ್ಟರ್, ಮ್ಯಾಟ್ರ್ ಅದಲ್ಲ.
ಮತ್ತೆ?
2ನೇ ನಂಬರ್ ವಾರ್ಡ್ನಲ್ಲಿ ಪೇಷಂಟ್ ಇದ್ದಾರಲ್ಲ, ಆ ಹಿಂಸೆಗೆ ಸಂಬಂಧಪಟ್ಟಿದ್ದು.
ಓಹೋ ಹೋ ಹೋ, ಮೊನ್ನೆ ಹೆರಿಗೆ ಆಯ್ತಲ್ಲ ಆ ಹೆಂಗ್ಸು. <laughs> I am sorry, ನಿಮ್ಮ ಸಮಸ್ಯೆನೇ ಬೇರೆ ಅಂತ ತಿಳ್ಕೊಂಡಿದ್ದೆ. ಎನಿವೆ, ನೀವೇ ತಾನೇ ಆಕೆ ಗಂಡ?
ಹಾ, ನಾನಾಕೆ ಗಂಡ ಅಲ್ಲ.
ಮತ್ತೆ?
ಆಕ್ಸಿಡೆಂಟ್ ಆದಾಗ ಹಾಸ್ಪಿಟ್ಲಿಗೆ ತಂದು ಸೇರಿಸಿದವನು.
ಹಾ, ಅಯ್ಯೋ ದೇವ್ರೇ.
ಈ ಮುಂಚೆ ನಾನು ಯಾವತ್ತೂ ಅವಳನ್ನ ನೋಡೇ ಇಲ್ಲ. ನಾನು ಮಾಡಿದ ತಪ್ಪು ಅಂದ್ರೆ ನಿಮ್ ಅಡ್ಮಿಷನ್ ಫಾರ್ಮ್ ಅಲ್ಲಿ ಸೈನ್ ಮಾಡಿದ್ದು.
ಹಾ ಹಾ,
ನಿಮ್ ಸ್ಟಾಫ್ ನಮ್ ಹೆಂಡತಿಗೆ ಫೋನ್ ಮಾಡ್ಬಿಟ್ಟು ಈ ಹೆರಿಗೆ ವಿಷಯನ ಹೇಳಿದಾಳೆ.
ಶಿವ ಶಿವ
ನನ್ನ ಹೆಂಡತಿ ಆ ಮಗು ನಂದೆ ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ.
ಕೃಷ್ಣ,
ಮನೆಗ್ ಮನೇನೆ ಹತ್ಕೊಂಡು ಉರಿತಾ ಇದೆ ಡಾಕ್ಟರ್.
ಅಯ್ಯೋ ಜೀಸಸ್.
ಆ ಹೆಂಗ್ಸ್ನ ಮೀಟ್ ಮಾಡಕ್ಕೆ ಅಂತ ನಾನು ಬಂದಿದ್ದೆ, ಅವಳು ನನ್ನ ಗುರ್ತ ಹಿಡಿತಾ ಇಲ್ಲ ಡಾಕ್ಟರ್.
ಹಾ, ಯಾ ಅಲ್ಲ
ಅದಕ್ಕೆ ನಿಮ್ಮಿಂದ ನನ್ಗೊಂದು ಸಹಾಯ ಆಗ್ಬೇಕಲ್ಲ.
ಅಂದ್ರೆ ಆಕೆ ನಿಮ್ ಹೆಂಡತಿ ಅಲ್ಲ, ಆ ಮಗುನೂ ನಿಮ್ದಲ್ಲ, ಸರಿ ತಾನೆ?
ಹಾ ಹಾ, ಎಕ್ಸಾಕ್ಟ್ಲಿ. ಆ ಮಗುವಿನ ತಂದೆ ನಾನಲ್ಲ ಅಂತ ಹೇಳೋ ಒಂದು ಸರ್ಟಿಫಿಕೇಟು ನಿಮ್ಮಿಂದ ನನಗೆ ಬೇಕು.
ಓಕೆ, ಸರ್ಟಿಫಿಕೇಟ್ ಕೊಡೋಣ. ಆದ್ರೆ ಆ ಮಗುವಿನ ನಿಜವಾದ ತಂದೆ ನೀವಲ್ಲ ಅಂತ ನನಗೆ ಯಾಕೆ ಗೊತ್ತಾಗೋದು?
ಅವರಿಂದ ಅದನ್ನೇನು ಹೇಳ್ತಾ ಇರೋದಾ? ಆ ಅಮ್ಮ ನಾನು ಯಾವತ್ತೂ ನೋಡೇ ಇಲ್ಲ, ಆ ಮಗು ನಂದಲ್ಲ.
Cool cool cool.
Doctor ಸೇರ್ಕೊಂಡ.
ನೋಡಿ, ಅದಕ್ಕೆ ಕೆಲವು ಟೆಸ್ಟ್ಗಳು ಮಾಡ್ಬೇಕಾಗತ್ತೆ.
ನೀವು ಯಾವ ಟೆಸ್ಟ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾನು ಎಲ್ಲದಕ್ಕೂ ರೆಡಿ.
ಮೊದಲು ಬ್ಲಡ್ ಟೆಸ್ಟ್ ಮಾಡ್ಬೇಕಾಗತ್ತೆ, ಅಗತ್ಯ ಬಿದ್ರೆ DNA ಪರೀಕ್ಷೆನೂ ಮಾಡ್ಬೇಕಾಗತ್ತೆ.
ಹಾ, ಎಲ್ಲ ಮಾಡ್ಕೊಳ್ಳಿ, ಆದ್ರೆ ನನ್ನ ಸರ್ಟಿಫಿಕೇಟು ಇವಾಗಲೇ ಬೇಕು.
ನಾನು ಇವತ್ತಾಗಲ್ಲ, ನಾಳೆ ಬಂದು ರಿಪೋರ್ಟ್ ತಗೊಂಡೋಗಿ.
ಪರವಾಗಿಲ್ಲ ಬಿಡಿ. ಅದೇ ಡಾಕ್ಟರ್, ಈ ವಿಷಯ ಸ್ವಲ್ಪ ಸೀಕ್ರೆಟ್ ಆಗಿರ್ಬೇಕು.
ಇದನ್ನ ನೀವು ನಾನು ಹೇಳ್ಬೇಕಾ? ಡಾಕ್ಟ್ರು ಪೇಷಂಟ್ ಸಂಬಂಧದಲ್ಲಿ ಮುಖ್ಯವಾದದ್ದು ರಹಸ್ಯ. ಈ ವಿಚಾರ ನಮ್ಮಿಬ್ಬರ ಬಿಟ್ಟು ಬೇರೆ ಯಾರಿಗೂ ಗೊತ್ತಾಗಲ್ಲ, ದೇವ್ರಿಗೂ ಕೂಡ. Nurse!
Yes doctor.
ಹಾ, ಇವ್ರದ್ದು ಬ್ಲಡ್ ಸ್ಯಾಂಪಲ್ ತಗೋ. ಹಾಗೆ ವಾರ್ಡ್ ನಂಬರ್ 2 ನಲ್ಲಿರೋ ತಾಯಿ ಮಗುದು ಬ್ಲಡ್ ಸ್ಯಾಂಪಲ್ ತಗೋ. <laughs> ಸೀಕ್ರೆಟ್.
ಆದ್ರೆ ಅವರಿಬ್ರದ್ದು ಬ್ಲಡ್ ಸ್ಯಾಂಪಲ್ ಯಾಕೆ ಡಾಕ್ಟರ್?
ಒಳ್ಳೆ ಪ್ರಶ್ನೆ. ಪ್ರಶ್ನೆಗಳು ಕೇಳಿದಾಗಲೇ ಏನಾದ್ರೂ ಕಲಿಯೋಕ್ ಸಾಧ್ಯ. ಈಗ ಇವರಿಗೆ ಆ ಮಗು ನಂದಲ್ಲ ಅಂತ ಇವರಿಗೆ ಅನುಮಾನ.
ನಿಮ್ದಲ್ಲ ಅಂತನಾ?
ನಂದಲ್ಲಮ್ಮ ಇವ್ರದು, ಆದ್ರೆ ಇವ್ರ ಹೆಂಡತಿ ಆ ಮಗು ಇವ್ರದೇ ಅಂತ ತಿಳ್ಕೊಂಡಿದ್ದಾರೆ. ಸರಿ ತಾನೆ?
ಹಾ.
ಆ ಮಗು ಇವ್ರದಲ್ಲ ಅಂತ ನಾವು ಪ್ರೂವ್ ಮಾಡ್ಬೇಕು. ಅದು ಬ್ಲಡ್ ಟೆಸ್ಟ್ ಇಂದ, ಹೌದು ತಾನೆ?
ಹೌದು ಡಾಕ್ಟರ್.
ವಿಷಯ ಏನಂದ್ರೆ, ಈ ವಿಶಾಖನಿಗೆ ಇಂಥ ಅನುಮಾನ ಇದೆ ಅಂತ ಅವಳು ಹೇಳ್ಬೇಡ.
ಹ್ಮ್
ಅವಳ ಗಂಡನೇ ಅವಳ ಬಗ್ಗೆ ಅನುಮಾನ ಪಡ್ತೇನೆ ಅಂದ್ರೆ ಪಾಪ ಅವಳಿಗೆ ಹರ್ಟ್ ಆಗೋದಿಲ್ವಾ?
ಹ್ಮ್
ಓ ಡಾಕ್ಟರ್, ನಾನ್ ವಿಶಾಖು ಅಲ್ಲ, ಆ ಹೆಂಗಸು ನನ್ನ ಹೆಂಡತಿನೂ ಅಲ್ಲ.
ಈಗ ತಾನೇ ನೀನೇ ಹೇಳಿದೆಯಲ್ಲ, ಈಗ ಮಾತು ಬದಲಾಯಿಸ್ತಾ ಇದೀಯಾ?
ಡಾಕ್ಟರ್, ನನ್ನ ಹೆಂಡತಿ ಮೈಸೂರಲ್ಲಿದ್ದಾಳೆ.
ಹ್ಮ್
ಅವಳು ಈ ಹೆಂಗಸು ಮತ್ತೆ ಆ ಮಗುನ ನನ್ನ ಹೆಂಡತಿ ನನ್ ಮಗು ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ.
ಹ್ಮ್
ಅದನ್ನೇ ನಾವು ತಪ್ಪು ಅಂತ ಪ್ರೂವ್ ಮಾಡ್ಬೇಕಾಗಿರೋದು.
ಓಹೋ, ಓಕೆ ಓಕೆ, ಹಾಗೆ. ನರ್ಸ್, ನಿಂಗೆ ಅರ್ಥ ಆಯ್ತಾ?
ಹ್ಮ್
ಆ ಮಗು ಇವ್ರದಲ್ಲ ಅಂತ ಪ್ರೂವ್ ಮಾಡ್ಬೇಕು.
Okay doctor.
ಹಾ, ರಿಸೆಪ್ಷನ್ ನೋಟ್ ಮಾಡ್ಕೊಳ್ಳಿ. ಪೇಷಂಟ್ ಹೆಸರು ವಿಶಾಖ್.
ವಿವೇಕ್ ವಿವೇಕ್.
ಓ ಸಾರಿ, ವಿವೇಕ್. ವಿವೇಕ್. ಹಾ, ನಿನ್ನೆ ವಾರ್ಡ್ ನಂಬರ್ 2ರಲ್ಲಿ ಡೆಲಿವರಿ ಆಯ್ತಲ್ಲ ಆ ಮಗು, ಆ ಮಗು ಇವ್ರದಲ್ಲ ಅಂತ ಹಠ ಮಾಡ್ತಿದ್ದಾರೆ. ಅದು ನಿಜಾನೋ ಸುಳ್ಳೋ ಅಂತ ಪ್ರೂವ್ ಮಾಡೋದಕ್ಕೆ ಬ್ಲಡ್ ಟೆಸ್ಟ್ ಮಾಡಿಸ್ತಿದ್ದಾರೆ. ಅದಕ್ಕೊಂದು ಬಿಲ್ ರೆಡಿ ಮಾಡಿ. ನೋ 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 ನೋ, ಮಾಮೂಲಿ ಚಾರ್ಜ್ ಮಾಡಿ. ಓಕೆ. ಏನ್ ಆಸ್ಪತ್ರೆನೋ ಏನೋ, ಸುಳ್ಳುಗೊಂದು ರೇಟ್ ಅಂತೆ, ನಿಜಕ್ಕೊಂದು ರೇಟ್ ಅಂತೆ. ನರ್ಸ್, ಇವ್ರನ್ನ ಕರ್ಕೊಂಡು ಹೋಗಿ.
ಹ್ಮ್ ಬನ್ನಿ ಸರ್.
ಬಂದೆ.
ನೀವು ಧೈರ್ಯವಾಗಿ ಹೋಗಿ ಬನ್ನಿ.
Okay okay, thank you doctor.
Okay okay.
ನೀನು ಆ ಹೆಂಗಸನ್ ಭೇಟಿ ಮಾಡಿದ್ಯಾ?
ಹಾ ಅಂಕಲ್, ಮೀಟ್ ಮಾಡಿದೆ. ಆದ್ರೆ ಆ ಹೆಂಗಸು ನನ್ನನ್ನು ಗುರುತು ಹಿಡಿಲಿಲ್ಲ.
ಮತ್ತೀಗೇನ್ ಮಾಡ್ತೀಯಾ?
ಆಕ್ಚುಲಿ ನಾನು ಡಾಕ್ಟರ್ನ ಮೀಟ್ ಮಾಡಿದೆ. ಅವ್ರು ಹೇಳಿದ್ರು ನಿಮ್ ಬ್ಲಡ್ ಸ್ಯಾಂಪಲ್ನ ಟೆಸ್ಟ್ ಮಾಡಿದ್ರೆ ನೆಗೆಟಿವ್ ಪಾಸಿಟಿವ್ ಆಗಿ ಗೊತ್ತಾಗುತ್ತೆ, ನೆಗೆಟಿವ್ ಬಂದ್ರೆ ಮಗು ತಂದೆ ನಾನಲ್ಲ ಅಂತ.
ಮೊದಲು ಆ ರಿಪೋರ್ಟ್ ತಗೊಂಡ್ ಬಾ. ಒಂದು ವಿಷಯ, ಆ ರಿಪೋರ್ಟ್ ನೆಗೆಟಿವ್ ಆಗಿದ್ರೆ ಮಾತ್ರ ಬಾ, ಪಾಸಿಟಿವ್ ಆಗಿದ್ರೆ ಬರಲೇಬೇಡ.
ಅಲ್ಲ uncle,
ಯಾವ ವಾರ್ಡ್ಗೆ ಹೋಗ್ಬೇಕಮ್ಮ?
doctor doctor, good morning doctor.
Oh, good morning Vishakh.
Vishakh ಅಲ್ಲ, ವಿವೇಕ್ ವಿವೇಕ್.
ರಿಪೋರ್ಟ್ ತಗೊಂಡು ಹೋಗಿ ಬಂದಿದ್ದೀರಲ್ವಾ?
ಹೌದು, ರೆಡಿ ಇದೆಯಾ?
ಇವರು
ವಿವೇಕ್ ವಿವೇಕ್.
ವಿವೇಕ್, ಹೆಸರು ವಿವೇಕ್ ಅಲ್ವಾ?
ಹೌದೌದೌದು.
ಆ ವಾರ್ಡ್ ನಂಬರ್ 2 ನಲ್ಲಿ ಮಗು ಇದೆಯಲ್ಲ, ಆ ಮಗು ಇವ್ರದ ಅಲ್ವಾ ಅಂತ ಬ್ಲಡ್ ಟೆಸ್ಟ್ ಮಾಡಿದ್ವಲ್ಲ, ಆ ರಿಪೋರ್ಟ್ ತಗೊಂಡು ಹೋಗಿ ಬಂದಿದ್ದಾರೆ. ರೆಡಿ ಇದೆಯಾ?
ಅದು ನಿಮ್ಮ ಟೇಬಲ್ ಮೇಲೆ ಇದೆ doctor.
Very good, very good. Vishakh, ಇದೆಲ್ಲ ಪಬ್ಲಿಕ್ ಅಲ್ಲಿ ಮಾತಾಡಬಾರ್ದು.
ಹಾ ಹಾ.
ರೂಮ್ ಹೋಗಿ ಸೀಕ್ರೆಟ್ ಆಗಿ ಮಾತಾಡೋಣ. ಕಮಾನ್.
ಓ, ಪ್ರಪಂಚಕ್ಕೆ ಗೊತ್ತಾಗೋದು ಇನ್ನೇನ್ ಸೀಕ್ರೆಟ್.
ಅಯ್ಯೋ, ಲಕ್ಕೆ ಸರಿ ಇಲ್ವೇ? ಓ, ಏನಾಯ್ತು ಡಾಕ್ಟರ್?
ಈ ಮಗು ನಿಮ್ಮದಾಗಿರೋದಕ್ಕೆ ಸಾಧ್ಯನೇ ಇಲ್ಲ.
ಹಾ, ನಿಜವಾಗ್ಲಾ?
ಮೆಡಿಕಲ್ ಸೈನ್ಸ್ ಯಾವತ್ತೂ ತಪ್ಪಾಗಕ್ ಸಾಧ್ಯನೇ ಇಲ್ಲ.
ಓ ಡಾಕ್ಟರ್, ನೀನ್ ನಮ್ಮ ಸಂಸಾರನ ಉಳಿಸ್ಬಿಟ್ರಿ. Thank you, thank you.
ಅದರ ಬಗ್ಗೆ ನಾನೇನು ಹೇಳಕ್ಕಾಗಲ್ಲ.
ಅಂದ್ರೆ
ನಿಮ್ಮ ರಕ್ತದಲ್ಲಿ ಒಂದು ಸಮಸ್ಯೆ ಇದೆ.
ಸಮಸ್ಯೆನಾ?
ಹಾ, ನಿಮ್ಮದು ಬಹಳ ಅಪರೂಪವಾದ ಕೇಸು. 10 ಲಕ್ಷಕ್ಕೊಂದು.
ಅಯ್ಯೋ ಡಾಕ್ಟರ್, ಸಮಸ್ಯೆ ಏನು ಅಂತ ಹೇಳಿ.
ನಿಮಗೆ ಯಾವತ್ತೂ ಮಕ್ಕಳಾಗಲ್ಲ.
ಏನ್ ಹೇಳ್ತಾ ಇದ್ದೀರಾ ಡಾಕ್ಟರ್ ನೀವು? ನಿನ್ನೆ ತಾನೇ ನನ್ನ ಹೆಂಡತಿ ಫೋನ್ ಮಾಡ್ಬಿಟ್ಟು ಅವಳು ಗರ್ಭಿಣಿ ಆಗಿದ್ದಾಳೆ ಅಂತ ಹೇಳಿದ್ಲ.
ಇರಬಹುದು, ನಿಮ್ ಹೆಂಡತಿ ತಾಯಿ ಆಗಕ್ಕಾಗಲ್ಲ ಅಂತ ನಾನು ಹೇಳ್ತಿಲ್ಲ, ಆದ್ರೆ ನೀವು ಮಾತ್ರ ತಂದೆ ಆಗಕ್ ಸಾಧ್ಯನೇ ಇಲ್ಲ. ನಿಮ್ ಬ್ಲಡ್ ರಿಪೋರ್ಟು ಅದನ್ನೇ ಹೇಳ್ತಾ ಇದೆ.
ಆದ್ರೆ ಡಾಕ್ಟರ್, ನನ್ನ ಹೆಂಡತಿ.
I am sorry, doctor ಆಗಿ ನಾನು ಈ ಮಾತು ಹೇಳಬಾರ್ದು. ನಿಮ್ಮ ಹೆಂಡತಿ ಗರ್ಭಿಣಿ ಆಗಿರೋದೇ ಆದ್ರೆ ಆ ಮಗು ಖಂಡಿತ ನಿಮ್ಮದಲ್ಲ.